ಎಳೆ ಹಣ್ಣು ಮರದಿಂದ ಕಿತ್ತರೆ ಒಣಗೋಗುತ್ತೆ. ಆ ಹಣ್ಣು ಬಲಿಯಕ್ಕೆ ಬಿಡಬೇಕು, ಅನುಭವ ಬರಬೇಕು ಒಂದು. ಎರಡನೇದು, ಆ ಸ್ಥಳೀಕರು ಇದನ್ನ ಕ್ಯಾಂಡಿಡೇಟ್ ಮಾಡಿ ಅನ್ಬೇಕು. ಅದು ಬಿಟ್ಟು ನಿಮ್ಮ ಅಪ್ಪ ನಮ್ಮ ಮಗ ಇಲ್ಲಿ ಕ್ಯಾಂಡಿಡೇಟ್ ಆಗ್ತಾನಂದ್ರೆ ಯಾರು ಒಪ್ಕೋತಾರೆ? ರಾಮನಗರದಲ್ಲಿ ಮಾಡಿದ್ದು ಅದೇ. ನೀವು ರಾಮನಗರದಲ್ಲಿ ಹಳೆ ಜನತಾದಳ ಕಾರ್ಯಕರ್ತರು ಯಾರು ಉಳ್ಕೊಂಡವ್ರು ಈಗ? ಯಾರು ಇಲ್ಲ. ಚನ್ನಪಟ್ಟಣದಲ್ಲಿ ಇವತ್ತು ನೀವು ಅಲ್ಲಿ ಯೋಗೀಶ್ ಇದ್ದವನು ಅಲ್ಲಿದ್ದು ಹೋಗಿ ಅವನ ಸಪೋರ್ಟ್ ತೊಗೊಂಡು ಪಾರ್ಲಿಮೆಂಟ್ನಲ್ಲಿ ಗೆದ್ದು, ಡಾಕ್ಟರ್ ಮಂಜುನಾಥ್ ಅವರು ಸಪೋರ್ಟ್ ತೊಗೊಂಡ್ರು, ಅವರು ಗೆದ್ದು, ಕೊನೆ ಮೂಮೆಂಟ್ನಲ್ಲಿ ನಿನಗಿಲ್ಲ ನನ್ನ ಮಗ ಅಂದರೆ ಜನ ಹೆಂಗೆ ಒಪ್ತಾರೆ? ಇದೇ ಸೋಲಿಗೆ ಕಾರಣ ಆಗುವಂಥದ್ದು. ಅದಕ್ಕೆ ಜನರ ಮಧ್ಯೆ ಇದ್ದು ನೀನು ಕ್ಯಾಂಡಿಡೇಟ್ ಆಗುವಂಥ ಜನ ಎಂದು ಹೇಳ್ತಾರೋ ಅಂದವನು ಕ್ಯಾಂಡಿಡೇಟ್ ಆದಾಗ ಅವನು ಗೆಲ್ತಾನೆ.
ಆ ಕೊನೆ 2 ದಿನ ಇದ್ದಾಗ ಜಮೀರ್ ಹೋಗಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು ಚನ್ನಪಟ್ಟಣದಲ್ಲಿ, ಕಾಲ ಅಂತ, ಅಂದರೆ ಕರಿಯ ಕುಮಾರಸ್ವಾಮಿ ಅಂತ. ಅದು ಒನ್ ಸೈಡ್ ಮಾಡಿಬಿಡುತ್ತೆ ಒಕ್ಕಲಿಗರ ಮತಗಳನ್ನು ಅನ್ನೋ ರೀತಿಯಲ್ಲಿ ಚರ್ಚೆ ಆಯಿತು. ಬಹಿರಂಗವಾಗಿ ಹೇಳಿಕೆಗಳನ್ನು BJP ಅವರು ಹೇಳಿದ್ರು, JDS ನಾಯಕರು ಕೂಡ ಹೇಳಿದ್ರು. ಹಾಗಾದರೆ ಇದು ವರ್ಕೌಟ್ ಆಗಿಲ್ವಾ?
ಅಷ್ಟು ಕೆಟ್ಟ ಹೇಳಿಕೆ ಕೊಟ್ಟ ಮೇಲೂ ಕೂಡ ಇವ್ರ ಸ್ವಭಾವ ಎಷ್ಟು ಕೆಟ್ಟದಿದೆ ಅನ್ನೋ ಜನರ ಮನಸ್ಸಿನಲ್ಲಿತ್ತು.
ಬಟ್ ಜಮೀರ್ ಹೇಳಿಕೆ ಕೆಟ್ಟದ್ದು ಅಂತ ತಾವು ಹೇಳಿದ್ರು.
ಅದು ಶಿವಕುಮಾರ್ ಹೇಳೋರಲ್ಲ, ನಾನೇನು ಹೇಳೋದು, ನಾನ್ಯಾಕೆ ಹೇಳಲಿ? ಅವ್ರ ಬಗ್ಗೆ ಒಳ್ಳೇದು ಕೆಟ್ಟದ್ದು ನಾನು ಎಂದೂ ಹೇಳಲಿಲ್ಲ. ಜಮೀರ್ ಬಗ್ಗೆ ಎಂದೂ ವಿಮರ್ಶನೆ ಮಾಡೋಕ್ಕೆ ಹೋಗೋದು ಇಲ್ಲ ನಾನು, ಅವಶ್ಯಕತೆ ಇಲ್ಲ ನಮಗೆ. ನಮ್ಮ ಲೈನು ನಾವೆಲ್ಲೋ ಬೆಳೆದು ಬಿಟ್ಟಿದ್ದೀವಿ. ಈಗ ನಾವು ಮತ್ತದು ಈ ಮಟ್ಟಕ್ಕೆ ಬರೋಕ್ಕೆ ನಮ್ಮ ಕೈಲಿ ಆಗಲ್ಲ. ಕೆಟ್ಟದ್ದು ಅಂತ ಅವರ ಪಕ್ಷದ ಅಧ್ಯಕ್ಷರು ಹೇಳಿದ್ದಾರೆ. ಅಷ್ಟು ಹೇಳಿದ ಮೇಲೂ ಕೂಡ ಜನ ಓಟ್ ಕೊಟ್ಟಿರ್ಬೇಕಾದ್ರೆ ಇವ್ರೇನು, ಇವ್ರ ಪರಿಸ್ಥಿತಿ ಏನು ಅನ್ನಕ್ಕಂಥದ್ದು ನೀವು ಲೆಕ್ಕ ಹಾಕ್ಕೊಳ್ಳಿ. ಇವ್ರ ಪರಿಸ್ಥಿತಿ ಏನು ಅಂತ ಲೆಕ್ಕ ಹಾಕ್ಕೊಳ್ಳಿ. ಅಷ್ಟು ಕೆಡಿಸ್ಕೊಂಡಿದ್ದಾರೆ ಇವರು. ಆಮೇಲೆ ಯೋಗೀಶನ ಮೇಲೆ ಯೋಗೀಶಿಗೆ ಸಿಕ್ಕಿರ್ತಕ್ಕಂಥ ಮತಗಳವು.
ಅದು ಕಾಂಗ್ರೆಸ್ಗೆ ಸಿಕ್ಕಿರೋ ಮತಗಳಲ್ಲ,
ಕಾಂಗ್ರೆಸ್ ಅವ್ರು ಶಿವಕುಮಾರ್ ಹೇಳಿದ್ರಲ್ಲ ನಮಗಿರೋದೇ 16,000 ಅಂತ. ಅದು ಯೋಗೀಶಿಗಿದು 80% ಜಯ ಯೋಗೀಶ್ ವ್ಯಕ್ತಿತ್ವಕ್ಕೆ ಸೇರೋದು. ಅವನು ಇಂಡಿಪೆಂಡೆಂಟ್ ನಿಂತರೂ ಗೆಲ್ತಿದ್ದ, ಇನ್ನೊಂದು 5,000 ಓಟ್ ಜಾಸ್ತಿನೇ ಬಂದಿರೋವು.
ಟ್ರಯಾಂಗಲ್ ಫೈಟ್ ಆಗಿದ್ರೆ.
ಯಾವುದು ಇನ್ನೂ ಜಾಸ್ತಿ ಓಟ್ನಲ್ಲಿ ಗೆದ್ದಿರೋನು. ಅವಾಗ ಜನತಾದಳ ಸೀದಾ 80 ಅಲ್ಲ 60ಕ್ಕೆ ಹೋಗ್ಬಿಡೋವು.
ಇನ್ನೂ ಒಕ್ಕಲಿಗರು ಜಿತ್ಕಟ್ಟು ನಮ್ಮೂರು ಗೌಡ ಅಂತೇಳಿ ಎತ್ತು ಬಿಡೋರು. ಆದರೂ ಅವ್ರು ತೀರ್ಮಾನ ತಗೊಂಡ್ರು, ಕಾಂಗ್ರೆಸ್ ನಿಂತರು, ಆಯಿತು, ಅವ್ರದ್ದು ಓಟಿತ್ತು, ಗೆದ್ದಿದ್ದಾರೆ. ಈಗ ಮುಂದಿನ ನಡೆ ಕಾಂಗ್ರೆಸ್ಸು ಕೂಡ ತಿದ್ಕೋಬೇಕಾಗತ್ತೆ. ಈ ವಕ್ಫಿನ ಬಗ್ಗೆ ವಿನಾಕಾರಣ ಸೃಷ್ಟಿ ಮಾಡಿಬಿಟ್ರು.
ಅದು ಈ ಮೂರು ಕ್ಷೇತ್ರಗಳಲ್ಲಿ ವರ್ಕೌಟ್ ಆಯ್ತು ಅದು.
ಏನೆಲ್ಲ ಅಲ್ಲಿ ಯೋಗೀಶ್ ಬಿಟ್ಟರೆ ಇನ್ನೇನು ವರ್ಕೌಟ್ ಆಗಿಲ್ಲ.